Last number sir.
Three one G governor ಮತ್ತು ಪಾಸ್ಟ್ ಗವರ್ನರ್ ಮತ್ತು ವೇದಿಕೆ ಬಹಳ ತುಂಬಾ ದೊಡ್ಡದಿದೆ, ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲ ಪದಾಧಿಕಾರಿಗಳೇ ಮತ್ತು ನನ್ನ ಸಹೋದರಿ ನ್ಯಾಯಾಧೀಶರಾದಂಥ ಪ್ರಭಾವತಿ ಹಿರೇಮಠರವರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಲಯನ್ಸ್ ಬಂಧುಗಳೇ, ಈಗಾಗಲೇ ಹೇಳಿದ್ರು ಸುಮಾರು ನಿಮ್ಮ ಈ ಜಿಲ್ಲೆ ತೊಂಬತ್ನಾಲ್ಕು ಕ್ಲಬ್ಗಳನ್ನು ಹೊಂದಿದೆ ಅಂತೇಳಿ. ಎಲ್ಲ ಸರ್ವ ಸದಸ್ಯರಿಗೆ ಈ ಚೊಚ್ಚಲ ಸಂಭ್ರಮದ ಶುಭಾಶಯಗಳು. ಮತ್ತೊಮ್ಮೆ ನಿಮಗೆಲ್ಲ ತಿಳಿದಿರ್ತಕ್ಕಂಥದ್ದು, ನಾನೇನು ಮತ್ತೆ ಹೇಳುವಂಥದ್ದಲ್ಲ. ಈ ಲಯನ್ಸ್ ಪ್ರಾರಂಭ ಆಗಿರೋದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ. ಆ ಏಳು ನೋಡಿ ಎಷ್ಟೊಂದು ಕೋಇನ್ಸಿಡೆನ್ಸ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಈ ಡಿಸ್ಟ್ರಿಕ್ಟ್ ನಂಬರ್ ಏನು? ತ್ರೀ ಒನ್ ಸೆವೆನ್ ಜಿ ಕೂಡ ಅಲ್ಲೇ. ಅಂದ್ರೆ ಏಳು, ಏಳು ಎಲ್ಲಿರುತ್ತೆ ಅಂತಂದ್ರೆ ಏಳು ಒಂದು ರೀತಿಯ ಬೆಳವಣಿಗೆಯ ಸಂಕೇತ ಅಂತ, ಏಳಿಗೆ ಅಂತ. ಇದು ನನಗೂ ಒಂದು ರೀತಿ ಕೋಇನ್ಸಿಡೆನ್ಸ್. ಯಾಕೆ ಅಂತಂದ್ರೆ ನನ್ನ ಜೀವನದಲ್ಲಿ ಎಲ್ಲಾ ಕಡೆ ಏಳನೇ ಜಾಸ್ತಿ. ನಿಮಗೆ ನನ್ನ ಡೇಟ್ ಆಫ್ ಬರ್ತ್ ಅರವತ್ನಾಲ್ಕು ಅಂತಂದ್ರು, ಬಟ್ ಆಕ್ಚುಲಿ ನನ್ನ date of birth correct date of birth ಅರವತ್ತೇಳು, ಫೆಬ್ರವರಿ ಅರವತ್ತೇಳು, ಫೆಬ್ರವರಿ ಲೆವೆಂತ್ ಆಫ್ ಫೆಬ್ರವರಿ ಅರವತ್ತೇಳು. ಮೊದಲಿಗೆ ಪ್ರಾರಂಭ ಆಗಿದ್ದು ಏಳು. ನಾನು ಐದು ವರ್ಷದ ಕಾನೂನು ಪದವಿ ಎಸ್ ಎಸ್ ಎಲ್ ಸಿನಲ್ಲೂ ಏಳು, ನನ್ನ ರಿಜಿಸ್ಟರ್ ನಂಬರ್ ಏಳ್ನೂರ ಎಂಬತ್ತೆಂಟು. ಇನ್ನೊಂದು ಕೋಇನ್ಸಿಡೆನ್ಸ್ ಏನು ಅಂತಂದ್ರೆ, ನಾನು ಐದು ವರ್ಷದ ಕಾನೂನು ಪದವಿ ಮಾಡಿದಾಗ ನನ್ನ ರಿಜಿಸ್ಟರ್ ನಂಬರು, ನಿಮ್ ಜಿಲ್ಲೆಯ ನಂಬರ್ ಏನಿದೆ ಮುನ್ನೂರ ಹದಿನೇಳು ಇದೆಯಲ್ಲ, ಅದೇ ನನ್ನ ರಿಜಿಸ್ಟರ್ ನಂಬರ್ ಮುನ್ನೂರ ಹದಿನೇಳು.
ಅದಕ್ಕೆ ನಾನು ಹೇಳಿದ್ದು ಇದೊಂದು ರೀತಿಯ ಕೋ ಇನ್ಸಿಡೆನ್ಸ್ ಅಂತ ಹೇಳಿ. ನಿಮ್ಮ ಲಯನ್ ಸ್ಟಾರ್ಟ್ ಆಗಿರೋದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ, ಇವತ್ತಿನ ನಿಮ್ಮ ಜಿಲ್ಲೆ ಕೂಡ ಮುನ್ನೂರ ಹದಿನೇಳು, ನನ್ನ ಜೀವನದ ಭಾಗ ಕೂಡ ಏಳೇನೆ. ನಾನು ಡಿ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಎಕ್ಸಾಮಲ್ಲಿ ಪಾಸ್ ಆದಾಗಲೂ ಕೂಡ ನಂದು ನಂಬರು ಮುನ್ನೂರ ಇಪ್ಪತ್ತೇಳು, ತ್ರೀ ಟೂ ಸೆವೆನ್. ಹಾಗಾಗಿ ಎಲ್ಲ ರೀತಿಯ ಒಂದು ರೀತಿಯ ಏಳು ಏಳಿಗೆ ಅಂತೇಳಿ ಏಳಿಗೆಯ ಸಂಕೇತ ಇದು. ಹಾಗಾಗಿ ಮತ್ತೊಮ್ಮೆ ನಿಮ್ಮ ಈ ಜಿಲ್ಲೆ ಏನು ಮುನ್ನೂರ ಹದಿನೇಳು ಜಿ ಇದೆಯೋ ಅದಕ್ಕೆ ಶುಭಾಶಯವನ್ನು ಹೇಳ್ತಾ ಎಲ್ಲ ಸದಸ್ಯರಿಗೆ ಅಭಿನಂದನೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮಗೆಲ್ಲ ತಿಳಿದಿದೆ, ಸಾವಿರದ ಒಂಬೈನೂರ ಹದಿನೇಳರಲ್ಲೇ ಕೂಡ ಈ ಲಯನ್ಸ್ ಇಂಟರ್ನ್ಯಾಷನಲ್ ಪ್ರಾರಂಭ ಆದ್ರು ಚಿಕಾಗೋದಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಇದರ ವ್ಯಾಪ್ತಿಯನ್ನ ಇಡೀ ಇತರ ದೇಶಗಳಿಗೂ ಕೂಡ ವಿಸ್ತರಿಸಿ ಇವತ್ತು ಸುಮಾರು ಇನ್ನೂರು ದೇಶಗಳ ಹೆಚ್ಚಿನ ಒಂದು ದೇಶಗಳಲ್ಲಿ ಇವತ್ತು ನಿಮ್ಮ ಲಯನ್ಸ್ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇದೊಂದು ರೀತಿಯ ಹೆಮ್ಮರವಾಗಿ ಬೆಳೆದಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಮತ್ತೊಮ್ಮೆ ಅಭಿನಂದನೆಗಳು. ಇಡೀ ರಾಷ್ಟ್ರದಾದ್ಯಂತ, ರಾಜ್ಯದ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಇಷ್ಟೊಂದು ಸಂಸ್ಥೆಗಳನ್ನ ಹೊಂದಿರತಕ್ಕಂಥದ್ದು ಬಹಳ ಕಷ್ಟ. ಹಾಗಾಗಿ ಇದೊಂದು ರೀತಿ ಅದಕ್ಕೆ ಹೇಳಿದ್ ನಾನು ಹೆಮ್ಮರ ಅಂತ ಹೇಳಿ. ಅದರ ಜೊತೆಗೆ ನಿಮ್ಮ ಮತ್ತೊಂದು ಥೀಮ್ ಏನು, ಅದು ಬಹಳ ಮುಖ್ಯವಾದಂಥದ್ದು ಈ ಲಯನ್ಸ್ ಥೀಮ್ ಏನು ಅಂತ. ಆ ಲಯನ್ಸ್ ಥೀಮ್ ಕೂಡ ವಿ ಸರ್ವ್ ಅಂತ ಹೇಳಿ ನೀವು ಇಟ್ಕೊಂಡಿದ್ದೀರಿ ಥೀಮು. ವಿ ಸರ್ವ್ ಅಂತಂದ್ರೆ ಈ ಸೇವೆಗಿಂತ ಅದ್ರ ಮುಂದೆ ಇನ್ಯಾವುದೂ ಇಲ್ಲ ಅಂತ. ಈ ಸೇವೆ ಮಾಡೋದಿದೆಯಲ್ಲ, ಯಾವತ್ತೂ ನಾವು ಸೇವೆಯನ್ನ ಮಾಡುವಂತ ಸಂದರ್ಭದಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದೆ ನಾವು ಯಾವಾಗ ಸೇವೆಯನ್ನು ಮಾಡ್ತೀವಿ ಅದು ಕೋಟಿ ಕೊಟ್ಟರು ಸಿಗದಂತ ಒಂದು ಮಾಣಿಕ್ಯ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಈ ಸೇವೆ ಮಾಡ್ತಕ್ಕಂಥದ್ದು. ಹಾಗಾಗಿ ವಿ ಸರ್ವ್ ಏನಿದೆಯೋ ಅದು ಬಹಳ ಈ ಒಂದು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಲಿಕ್ಕೆ ಬಹಳ ಮುಖ್ಯವಾದಂಥದ್ದು ಈ ವಿ ಸರ್ವ್ ಏನ್ ಥೀಮ್ ಇದೆಯೋ. ಹಾಗಾಗಿ ಆ ಥೀಮ್ಗೂ ಕೂಡ ನನ್ನ ಸಲ್ಯೂಟ್ ಅಂತ ಹೇಳಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ವಿ ಸರ್ವ್ ಜೊತೆಗೆ ನಿಮ್ಮ ಇನ್ನೊಂದು ಮೂರು ನಾನು ಆದ್ಯತೆಗಳನ್ನ ನೋಡಿದೆ, ಅದರಲ್ಲಿ ಇರ್ತಕ್ಕಂಥದ್ದು ಈ ಲಯನ್ಸ್ ನಲ್ಲಿ, ಲಯನ್ಸ್ ಇಂಟರ್ನ್ಯಾಷನಲ್. ಮೊದಲನೇದಾಗಿ ಲಿಬರ್ಟಿ, ಅಂದ್ರೆ ವ್ಯಕ್ತಿ ಸ್ವಾತಂತ್ರ್ಯ. ಈ ವ್ಯಕ್ತಿ ಸ್ವಾತಂತ್ರ್ಯಕ್ಕೂ ಈ ಕಾನೂನಿಗೂ ಒಂದು ರೀತಿ ಸಂಬಂಧ. ಅಂದ್ರೆ ನಾನಿವತ್ತು ನಿಮ್ಮ ಮುಂದೆ ನ್ಯಾಯಾಧೀಶನಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ. ಅಂದ್ರೆ ದೇಶದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಪಾಡ್ತಕ್ಕಂಥ ಕೆಲಸ ನಮ್ಮಲ್ಲಿ, ನಮ್ಮ ಸಂವಿಧಾನದಲ್ಲಿ ಏನು ಆರ್ಟಿಕಲ್ ಟ್ವೆಂಟಿ ಒನ್ ನಲ್ಲಿ ಇದೆಯೋ, ನಾವೆಲ್ಲದಕ್ಕೂ ಆರ್ಟಿಕಲ್ ಟ್ವೆಂಟಿ ಒನ್ ಅನ್ನ ಪ್ರಸ್ತಾಪ ಮಾಡ್ತೇವೆ, ಸ್ವಾತಂತ್ರ್ಯ ಅಂತ ಹೇಳಿ. ಲಿಬರ್ಟಿ, ಲಿಬರ್ಟಿ ಮನುಷ್ಯನಿಗೆ ವ್ಯಕ್ತಿ ಸ್ವಾತಂತ್ರ್ಯ ಇದೆಯಲ್ಲ, ಅದು ಎಲ್ಲವನ್ನ ಅವನ ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ ಅದೊಂದು ಮೊದಲ ಒಂದು ಒಂದು ಶಕ್ತಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ನಿಮ್ಮದು ಮೊದಲನೆಯದು ಲಿಬರ್ಟಿ ಇರ್ತಕ್ಕಂಥದ್ದು.